ಶಿವಮೊಗ್ಗದ ಗಾಜನೂರಿನ Tunga Dam ಹಿನ್ನೀರಿನಲ್ಲಿ ಇಂದು ಮೂರು ಮೃತದೇಹ ಪತ್ತೆಯಾಗಿದ್ವು. ಇದರ ಕುರಿತು ಇಂದು ಶಿವಮೊಗ್ಗ ಜಿಲ್ಲಾ ಎಸ್ಪಿ Mithun Kumar ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಮೃತದೇಹಗಳನ್ನ ಪೋಸ್ಟ್ ಮಾರ್ಟಂಗಾಗಿ ಆಸ್ಪತ್ರೆಗೆ ರವಾನಿಸಲಾಗಿದ್ದು, ಮೃತದೇಹಗಳು ಯಾರದ್ದು ಎಂದು ತಿಳಿದು ಬಂದಿಲ್ಲ. ಇದರ ಬಗ್ಗೆ ತನಿಖೆ ನಡೆಸಿ ಮಾಹಿತಿ ಪಡೆಯಲಾಗುವುದು ಎಂದು ತಿಳಿಸಿದರು.
ಬೇರೆ ಅಲ್ಲಿ ಸುಮಾರು ಕೇಳ್ಪಟ್ಟಿದ್ವಲ್ಲ ಸರ್ ಲಾಸ್ಟ್ ಟೈಮ್
Elements.
ಏನು
ಎಲ್ಲ ಬ ಈ ಮರಳಿಂದು ಅದರೆಲ್ಲ ಇನ್ವಾಲ್ವ್ ಆಗಿದೆ ಸರ್.
ಈ ಒಂದು ರಾಬರಿ ಮತ್ತೆ ಅಟೆಂಪ್ಟ್ ಟು ಮರ್ಡರ್ ಕೇಸ್ ದಾಖಲಾಗಿದೆ. ರೌಡಿ ಶೀಟರ್ ಕೂಡ ಇದ್ದಾನೆ. ಓಕೆ, ನೆಕ್ಸ್ಟ್ ಹೇಳ. ತುಂಗ ಗಾಜನೂರಿನ Tunga Dam ಹಿನ್ನೀರಿನಲ್ಲಿ ಮೂರು ಮೃತದೇಹಗಳು ಇವತ್ತು ಪತ್ತೆಯಾಗಿದ್ದಾವೆ. ಸುಮಾರು ನಲವತ್ತರಿಂದ ನಲವತ್ತು ಐದು ವಯಸ್ಸಿನ ಮೃತದೇಹಗಳು ಇವಾಗಿದ್ದಾವೆ. ಒಂದು ಅಂದ್ರೆ ಒಬ್ಬ ಹೆಣ್ಮಗಳು ಮೃತದೇಹ ಮತ್ತೆ ಇನ್ನಿಬ್ರು ಗಂಡಸರಿದ್ದಾರೆ. ಅವ್ರು ಯಾರು ಏನು ಎತ್ತ ಅಂತ ಇನ್ನೂ ಪತ್ತೆ ಆಗಿಲ್ಲ. ಈಗ ನಾವು ಪೋಸ್ಟ್ ಮಾರ್ಟಮ್ ಕೂಡ ಮಾಡಿಸ್ತಾ ಇದೀವಿ. ಯಾವ ಕಾರಣಕ್ಕೋಸ್ಕರ ಅವರು ತೀರ್ಕೊಂಡಿದ್ದಾರೆ ಅಥವಾ ಮೃತಪಟ್ಟಿರ್ತಾರೆ ಅಂತಲೂ ಕೂಡ ಡಾಕ್ಟರ್ ಒಪಿನಿಯನ್ ತಗೊಂಡು ಮುಂದಿನ ಪ್ರಕರಣ ದಾಖಲು ಮಾಡ್ಕೊಳ್ತೀವಿ.
ಸರ್, ಮೇಲ್ನೋಟಕ್ಕೆ ಏನು ಮೇಲ್ನೋಟಕ್ಕೆ
ಮೇಲ್ನೋಟಕ್ಕೆ ಹೇಳೋದು ಸರಿ ಹೋಗಲ್ಲ, ಯಾಕಂದ್ರೆ ಒನ್ ಆರ್ ಟೂ ಡೇಸ್ ಆಗಿದೆ ಈಗಾಗಲೇ ಅವರು ಡ್ರೌನಿಂಗ್ ಆಗಿ. ಸೊ ಏನು ಇಂಜುರೀಸ್ ಇದೆ ಏನು ಎತ್ತ ಅಂತಂದು ಡಾಕ್ಟರ್ ಒಪಿನಿಯನ್ ಕೊಟ್ಟ ನಂತರ ನನ್ನ ಮೇಲ್ನೋಟಕ್ಕೆ ಒಪಿನಿಯನ್ ಹೇಳೋದು ಸೂಕ್ತ.
ಅಲ್ಲ ಸರ್, ಅಂದರೆ ಬಾಡಿ ತೀರ್ಕೊಂಬಂದ್ಮೇಲೆ ಸರ್ ಹಾಗೆ ಮೇಲ್ಗಡೆ.
ಹೌದು ಹೌದು ಇವತ್ತು ಬೆಳಗ್ಗೆ ಅಲ್ಲಿ ಲೋಕಲೈಟ್ಸ್ ಹೋಗಿ ಅಂದ್ರೆ ಅಲ್ಲಿ ಅವ್ರ ಕೆಲಸ ಕಾರ್ಯಗಳನ್ನ ಮಾಡುವಾಗ ಮೂರು ಬಾಡಿಗಳು ಕಂಡಿದೆ ಅಂತಂದು ನಮ್ಮ ಪೊಲೀಸವ್ರಿಗೆ ಇಂಟಿಮೇಷನ್ ಕೊಡ್ತಾರೆ. ಇಮಿಡಿಯೇಟ್ಲಿ ನಮ್ಮ ಇನ್ಸ್ಪೆಕ್ಟ್ರು ಎಲ್ಲರೂ ಕೂಡ ಹೋಗಿ, ನಾನು ಕೂಡ ಸ್ಪಾಟ್ ವಿಸಿಟ್ ಮಾಡಿದೆ. ಮೂರು ಬಾಡಿಗಳು ತೀರ್ಕೊಂಡು ಬಂದ ಬಂದಾಗ ಸಿಕ್ಕಿದ್ದಾವೆ. ಫೈರ್ ಬ್ರಿಗೇಡ್ನ ಅವರು ಅಂದ್ರೆ ಅವ್ರ ಸಹಕಾರನೂ ಕೂಡ ತಗೊಂಡು ಬಾಡಿನ ರಿಕವರ್ ಮಾಡ್ಕೊಂಡಿದ್ದೀವಿ. ರಿಕವರ್ ಮಾಡಿಕೊಂಡು ಶಿಫ್ಟ್ ಕೂಡ ಮಾಡಿದ್ದೀವಿ. ಈಗ ಅದನ್ನ ಪೋಸ್ಟ್ ಮಾರ್ಟಮ್ ಕೂಡ ಮಾಡಿಸ್ತೀವಿ. ಇನ್ಕ್ವೆಸ್ಟು ಮತ್ತು ಪೋಸ್ಟ್ ಮಾರ್ಟಮ್ ಆಗುತ್ತೆ. ಅದಾದ ನಂತರ ಏನು ಕಾರಣ ಅಂತಂದು ಗೊತ್ತಾಗುತ್ತೆ. ಈಗಲೇ ನಾವು let us not jump into the conclusion. So first identification ಕೂಡ ಮಾಡಬೇಕಾಗುತ್ತೆ. ಇಲ್ಲಿ ಲೋಕಲೈಟ್ಸ್ ಅಲ್ಲ ಅಂತಂದು ಅಲ್ಲಿ ಸಾಕಷ್ಟು ಜನ ನಾವು ಮಾಹಿತಿದಾರರು ಕೂಡ ಫೋಟೋ ಮತ್ತು ವಿಡಿಯೋ ಕೊಟ್ಟು ಕೇಳಿಸಿದ್ವಿ. ಸೊ ಇವ್ರು ಯಾರು ನಮ್ಮ ಲೋಕಲೈಟ್ಸ್ ಅಲ್ಲ ಅಂತಂದು ಹೇಳ್ತಾ ಇದ್ದಾರೆ. ಸೊ ಯಾರು ಯಾಕೆ ಬಂದರು, ಹೇಗೆ ಮೃತಪಟ್ಟರು, ಇದೆಲ್ಲದನ್ನು ಕೂಡ ತನಿಖೆನಲ್ಲಿ ಕಂಡುಬರುತ್ತೆ.
ಇಲ್ಲಿಗಲ್ ಇದೆ ಬೇರೆ ಅಲ್ಲಿ
Elements.
ಈ ಒಂದು ರಾಬರಿ ಮತ್ತೆ ಅಟೆಂಪ್ಟ್ ಟು ಮರ್ಡರ್ ಕೇಸ್ ದಾಖಲೆ ಕೂಡ ಇದೆ. ಓಕೆ, ನೆಕ್ಸ್ಟ್ ಹೇಳ. ತುಂಗ ಗಾಜನೂರಿನ Tunga Dam ಹಿನ್ನೀರಿನಲ್ಲಿ ಮೂರು ಮೃತದೇಹಗಳು ಇವತ್ತು ಪತ್ತೆಯಾಗಿದ್ದಾವೆ. ಸುಮಾರು ನಲವತ್ತರಿಂದ ನಲವತ್ತು ಐದು ವಯಸ್ಸಿನ ಮೃತದೇಹಗಳು ಇವಾಗಿದ್ದಾವೆ. ಒಂದು ಅಂದ್ರೆ ಒಬ್ಬ ಹೆಣ್ಮಗಳು ಮೃತದೇಹ ಮತ್ತೆ ಇನ್ನಿಬ್ರು ಗಂಡಸರಿದ್ದಾರೆ. ಅವ್ರು ಯಾರು ಏನು ಎತ್ತ ಅಂತ ಇನ್ನೂ ಪತ್ತೆ ಆಗಿಲ್ಲ. ಈಗ ನಾವು ಪೋಸ್ಟ್ ಮಾರ್ಟಮ್ ಕೂಡ ಮಾಡಿಸ್ತಾ ಇದೀವಿ. ಯಾವ ಕಾರಣಕ್ಕೋಸ್ಕರ ಅವರು ತೀರ್ಕೊಂಡಿದ್ದಾರೆ ಅಥವಾ ಮೃತಪಟ್ಟಿರ್ತಾರೆ ಅಂತಲೂ ಕೂಡ ಡಾಕ್ಟರ್ ಒಪಿನಿಯನ್ ತಗೊಂಡು ಮುಂದಿನ ಪ್ರಕರಣ ದಾಖಲು ಮಾಡ್ಕೊಳ್ತೀವಿ.
ಸರ್, ಮೇಲ್ನೋಟಕ್ಕೆ ಏನು ಮೇಲ್ನೋಟಕ್ಕೆ
ಮೇಲ್ನೋಟಕ್ಕೆ ಹೇಳೋದು ಸರಿ ಹೋಗಲ್ಲ, ಯಾಕಂದ್ರೆ ಒನ್ ಆರ್ ಟೂ ಡೇಸ್ ಆಗಿದೆ ಈಗಾಗಲೇ ಅವರು ಡ್ರೌನಿಂಗ್ ಆಗಿ. ಸೊ ಏನು ಇಂಜುರೀಸ್ ಇದೆ ಏನು ಎತ್ತ ಅಂತಂದು ಡಾಕ್ಟರ್ ಒಪಿನಿಯನ್ ಕೊಟ್ಟ ನಂತರ ನನ್ನ ಮೇಲ್ನೋಟಕ್ಕೆ ಒಪಿನಿಯನ್ ಹೇಳೋದು ಸೂಕ್ತ.
ಅಲ್ಲ ಸರ್, ಅಂದರೆ ಬಾಡಿ ತೀರ್ಕೊಂಬಂದ್ಮೇಲೆ ಸರ್ ಹಾಗೆ ಮೇಲ್ಗಡೆ.
ಹೌದು ಹೌದು ಇವತ್ತು ಬೆಳಗ್ಗೆ ಅಲ್ಲಿ ಲೋಕಲೈಟ್ಸ್ ಹೋಗಿ ಅಂದರೆ ಅಲ್ಲಿ ಅವ್ರ ಕೆಲಸ ಕಾರ್ಯಗಳನ್ನ ಮಾಡುವಾಗ ಮೂರು ಬಾಡಿಗಳು ಕಂಡಿದೆ ಅಂತಂದು ನಮ್ಮ ಪೊಲೀಸವ್ರಿಗೆ ಇಂಟಿಮೇಷನ್ ಕೊಡ್ತಾರೆ. ಇಮಿಡಿಯೇಟ್ಲಿ ನಮ್ಮ ಇನ್ಸ್ಪೆಕ್ಟ್ರು ಎಲ್ಲರೂ ಕೂಡ ಹೋಗಿ, ನಾನು ಕೂಡ ಸ್ಪಾಟ್ ವಿಸಿಟ್ ಮಾಡಿದೆ. ಮೂರು ಬಾಡಿಗಳು ತೇಲ್ಕೊಂಡು ಬಂದ ಬಂದಾಗ ಸಿಕ್ಕಿದೆ. ಫೈರ್ ಬ್ರಿಗೇಡ್ನ ಅವರು ಅಂದರೆ ಅವ್ರ ಸಹಕಾರನೂ ಕೂಡ ತಗೊಂಡು ಬಾಡಿನ ರಿಕವರ್ ಮಾಡ್ಕೊಂಡಿದ್ದೀವಿ. ರಿಕವರ್ ಮಾಡಿಕೊಂಡು ಶಿಫ್ಟ್ ಕೂಡ ಮಾಡಿದ್ದೀವಿ. ಈಗ ಅದನ್ನು ಪೋಸ್ಟ್ ಮಾರ್ಟಮ್ ಕೂಡ ಮಾಡಿಸ್ತೀವಿ. ಇನ್ಕ್ವೆಸ್ಟು ಮತ್ತು ಪೋಸ್ಟ್ ಮಾರ್ಟಮ್ ಆಗುತ್ತೆ. ಸೊ ಅದಾದ ನಂತರ ಏನು ಕಾರಣ ಅಂತಂದು ಗೊತ್ತಾಗುತ್ತೆ. ಈಗಲೇ ನಾವು let us not jump into the conclusion. So first identification ಕೂಡ ಮಾಡಬೇಕಾಗುತ್ತೆ. ಇಲ್ಲಿ ಲೋಕಲೈಟ್ಸ್ ಅಲ್ಲ ಅಂತಂದು ಅಲ್ಲಿ ಸಾಕಷ್ಟು ಜನ ನಾವು ಮಾಹಿತಿದಾರರು ಕೂಡ ಫೋಟೋ ಮತ್ತು ವಿಡಿಯೋ ಕೊಟ್ಟು ಕೇಳಿಸಿದ್ವಿ. ಸೊ ಇವ್ರು ಯಾರು ನಮ್ಮ ಲೋಕಲ್.